ಗಂಭೀರಣ್ಣ, ನಿಮ್ಮ ಹತ್ರ ಏನೋ ಮಾತಾಡ್ಬೇಕಿತ್ತು.
ಯಾಕೆ, ಏನಾಯ್ತು ಸೂರ್ಯ? ಹೇಳು, ಏನದು?
ಇಲ್ಲಿ ಎಲ್ರ ಮುಂದೆ ಹೇಳಕ್ಕಾಗಲ್ಲ, ಸ್ವಲ್ಪ ಪರ್ಸ್ನಲ್ ಅದು.
ಹಂಗ ಏನು ಓಯೋ ಬುಕ್ ಮಾಡೋಣ?
ಏ ಥೂ, ಆ ಥರ ಇಲ್ಲ. ನಾನ್ ಬರೀ ಕೇಳ್ತಾ ಇರೋದು, ಈ Harshit rana ಟೀಮಲ್ಲಿ ಯಾಕಿರೋದು?
ಯಾಕಂದ್ರೆ ಏನು ಓಪನಿಂಗ್ ಮಾಡಿಸ್ತೀಯಾ? ಏ ಬಾಲಿಂಗ್ ಮಾಡಕ್ ಮಚ್ಚ ಇರೋದವನು. ಅಣ್ಣ, ನಮ್ಮ ಹತ್ರ ಇನ್ನೂ ಆಪ್ಷನ್ಸ್ ಇತ್ತಲ್ಲ ಅಣ್ಣ. ಆ ಪರ್ಪಲ್ ಕ್ಯಾಪ್ ಗೆದ್ದಿರೋ ಪ್ರಸಿದ್ಧ ಕೃಷ್ಣ ಅವನು ಸ್ಟ್ಯಾಂಡ್ ಬೈ ಅಲ್ಲಿ ಅವನಲ್ಲೋ. ಅವ್ನು ಬಿಟ್ರೆ ನಮ್ಮ ಮಿಯಾ ಬೈ ಸಿರಾಜು ಇದ್ನಲ್ಲ, ಅವನು ಟೆಸ್ಟ್ ಆಡಿ ಆಡಿ ಸುಸ್ತಾಗವನೆ. ಇವಾಗ ತಾನೇ ಗ್ಲುಕೋಸ್ ಕುಡ್ಸ್ಬಿಟ್ಟು ಬಂದೀವ್ನಿ ಅವನಿಗೆ. ಹಂಗಾದ್ರೆ ನಮ್ಮ ಆರ್ ಸಿ ಬಿ ಹುಡ್ಗ ಭುವನೇಶ್ವರ್ ಕುಮಾರ್ ಅವನಿಗೆ ತಗೋಬಾರ್ದ? ಲೋ ಸುಮ್ನಿರೋ, ಅವನು ಇಲ್ಲ ಇವನು ಇಲ್ಲ, ತಿಗಾ ಮುಚ್ಕೊಂಡು ನಿಂತ್ಕೋ. ಆಯ್ತು ಬಿಡೋಣ, ನಿಂಗೆ Harshit ರಾಣಾನೇ ಸರಿ. ಅಯ್ಯೋ, ನಾನು ಇಷ್ಟೊಂದು ಫೇಮಸ್ ಯಾಕೆ ಆಗ್ತಾ ಇದ್ದೀನಿ? ನನ್ಗೊಂಚೂರು ಅರ್ಥ ಆಗ್ತಿಲ್ಲ. ಲೇ ಬಡ್ಡಿ ಮಗ್ನೆ, ಅದ್ ಹೆಂಗೋ ಟೀಮಲ್ಲಿ ಬಂದ್ಬಿಡ್ತೀಯ, ನಂಗೂ ಸ್ವಲ್ಪ ಹೇಳ್ಕೊಳ್ಳ. ಅಯ್ಯೋ, ಅದೊಂದು ದೊಡ್ಡ ಕತೆ, ನಾನು ಹೇಳಲ್ಲಪ್ಪ, ನಂಗೆ ನಾಚಿಕೆ ಆಗುತ್ತೆ. ಇದ್ಯಾಕೋ ಮಾಮ ಮಾಡ್ದಂಗೆ ಮಾಡ್ತಾ ಇದ್ಯಾ? ನನ್ಗೆ ಯಾಕೋ ನಿನ್ ಮೇಲೆ ಡೌಟ್ ಕಣೋ.
ಇವ್ನು ಈ ಥರ ಇರೋದಕ್ಕೆ ಗಂಭೀರಣ ಇಷ್ಟೊಂದು ಇಷ್ಟಪಡೋದು ಇವನ್ಗೆ.
ಮರ್ಯಾದೆ ಕೊಟ್ಟು ಮಾತಾಡೋ, ಇವಾಗ ಟೀಮಿಂದ ತೆಗ್ದಾಕಿದ್ದೀನಿ. ಈ ಥರ ಮಾತಾಡಿದ್ರೆ ತಿಕ್ಕ ಮುಕ್ಕ ನೋಡ್ದೆ ಒತ್ ಕಳಿಸ್ತೀನಿ.
ತಪ್ಪಾಯ್ತು, ಕ್ಷಮಿಸ್ಬಿಡೋಣ.
ಲೋ ಅಯ್ಯರ್, ನೀನು ಜಾಸ್ತಿ ನಿಗರಾಡಿದ್ರೆ ನಿಂಗೂ ಇದೇ ಗತಿ. ಅಯ್ಯೋ, ಇವಾಗ ಏನು ಉಳ್ದಿದ್ದಪ್ಪ ನಿಗರಾಡಕ್ಕೆ? ಲೇ ಅಯ್ಯರು, ನೀನ್ ಟೀಮಲ್ಲಿಲ್ಲ, ಇಲ್ಲ ಟೈಮ್ ಪಾಸ್ ಮಾಡಕ್ ಬರ್ತೀಯಾ? ಹೌದು ಕಣ, ಇಲ್ಲಿ ಸ್ವಲ್ಪ ಕಾರ್ಟೂನ್ಗಳು ಅವರಲ್ಲ, ಅವ್ರಿಗೆ ನೋಡಿದ್ರೆ ಫುಲ್ಲು ಟೈಮ್ ಪಾಸು. ಏ ಯಾರಿಗೋ ಹೇಳ್ತಾ ಇದೀಯಾ? ಬ್ಯಾಟ್ ಗ್ರಿಪ್ ತೆಗ್ದು ತಿಗಕ್ ಚುಸ್ತೀನಿ. ಹೋಗ್ಲಿ ಬಿಡೋಕಂದ, ಇಂಥವಕ್ಕೆಲ್ಲ ತಲೆ ಕೆಡ್ಸ್ಕೋಬೇಡ. ನನಗೆ ನೀನು Harshit rana ಬರೀ ಇಬ್ರ ಮೇಲೇನೆ ಪ್ರೀತಿ ವಿಶ್ವಾಸ ಇರೋದು.
Don't worry boss, ನಿಮಗೆ ನಾನು ಪ್ರೌಡ್ ಫೀಲಿಂಗ್ ಮಾಡಿಸ್ತೀನಿ.
ಅಯ್ಯೋ, ಈ ಗಿಲ್ಲಿಗೆ ಬೇರೆ ತಗೊಬಂದವ್ರೆ, ನನಗೆ ಓಪನಿಂಗ್ ಮಾಡಕ್ ಬಿಡ್ತಾರೋ ಇಲ್ಲ ಗೊತ್ತಿಲ್ಲ. ಲೋ, ನೀನು ಓಪನಿಂಗ್ ಮಾಡಿದ್ರೆ ನಾನೇನಿಲ್ಲಿ ಗಿಲ್ಲಿ ದಂಡು ಆಡೋಣ? ಮಚ, ನಾನು ಓಪನಿಂಗಲ್ಲಿ ಚೆನ್ನಾಗಿ ಆಡ್ತೀನಿ ಕಣೋ. ಲೋ ಕರಿ ಸ್ಯಾಮ್ಸಮ್, ನಿನ್ಗೆ ಇಲ್ಲಿ ತಗೋ ಬಂದಿರೋದೇ ದೊಡ್ಡ ಮಾತು. ಏನು ಕೊಡ್ತೀವಿ ಅದ್ರಲ್ಲಿ ನೆಮ್ಮದಿ ಆಗಿರು. ಏ ಬಿಡು ಮಾರಾಯ, ಇವರು ಒಳ್ಳೆ ಜನ ಅಲ್ಲ. ಒಂದು ಕೆಲಸ ಮಾಡ್ತೀನಿ, ರಾಜಸ್ಥಾನ್ ಬಿಟ್ಟು ಸಿ ಎಸ್ ಕೆಗೆ ಹೊರ್ಟೋಯ್ತೀನಿ. ಅಲ್ಲಿ ಧೋನಿಯನ್ನ ಹೇಳ್ಕೊಡ್ತಾರೆ ಇವ್ರುಗಳ ತಿಗನ ಹೆಂಗ್ ಬಡಿದಂತ. ಈ ಬಡ್ಡಿ ಮಕ್ಕಳನ್ನ ಹಿಂಗೆ ಮಾಡ್ಬೇಕು ಮಚ್ಚ. ಇವತ್ತಿಂದ ನಿನ್ ಫ್ಯಾನ್ ನಾನು.